ಸುಧಾ, ಅಂದು ನೀನಾಗಿ ನನ್ನ ಗಾರ್ಡನ್ ಹತ್ತಿರ ಬಂದು ಮುದ್ದು ಗಿಳಿಯಾಗಿ ಮುತ್ತಿನಂತೆ ಮಾತನಾಡಿ ನನ್ನ ಹೃದಯದಂಗಳದಲ್ಲಿ ಸದ್ದು ಮಾಡಿ ಹೋಗುವುದನ್ನು ನನ್ನ ಕಣ್ಗಳಲ್ಲಿ ಸೆರೆ ಹಿಡಿದು ಇನ್ನೂ ನಿನ್ನ ಮೈ ಮಾಟ ಮಾಸಿಲ್ಲ. ಸುಧಾ, ಏನು ನಿನ್ನ ಅಂದ, ಏನು ನಿನ್ನ ಚಂದ, ಏನು ನಿನ್ನ ಬಳುಕಾಟ, ಗರಿ ಬಿಚ್ಚಿ ಕುಣಿಯುವ ನವಿಲಿನ ಕುಣಿದಾಟ, ಹಚ್ಚ ಹಸಿರಿನ ಮಧ್ಯೆ ಘಟಪ್ರಭ ನದಿಯ ತೊಳುಕಾಟ. ಸುಧಾ, ಏನು ನಿನ್ನ ಯೌವನ, ಮಾಗಿ ನಿಂತ ಮಾವಿನ ಅಣ್ಣ.
ಸುಧಾ, ಪ್ರತಿದಿನ ನಿನ್ನ ಮಧುರವಾದ ಧ್ವನಿಯನ್ನು ಫೋನಿನಲ್ಲಿ ಮಾತನಾಡುವುದನ್ನು ಕೇಳಿ ನನ್ನ ಮನಸ್ಸು ಒತ್ತಿ ಒತ್ತಿ ಹೇಳುತ್ತಿದೆ, ನಿನ್ನನ್ನು ಅನುಭವಿಸಲೇಬೇಕೆಂದು. ಓ, ಸಂತು ನಡೆದವರ ಮನದಲ್ಲಿ ಅಂದಂತೆ ಬಂದೇ ಬಿಡ್ತು ಬಣ್ಣದ ಅಕ್ಕಿ. ಬರಲಿ ಬರಲಿ. Welcome Sudha, welcome. ನಿನಗೆ ಸಾವಿಲ್ಲ ನೋಡು.
Hi Sharath.
Welcome Sudha, welcome. ನಿನಗೆ ಸಾವಿಲ್ಲ ನೋಡು.
ಯಾಕ್ರಿ?
ಈಗಷ್ಟೇ ತಾನೇ ನಿನ್ನ ನೆನಪಿನಂಗಳದಲ್ಲಿ ತೇಲಾಡುತ್ತಿದ್ದೆ, ಅಷ್ಟರಲ್ಲಿ ನೀನೇ ಬಂದೆ.
ಅಂದ್ರೆ ನೀವು ಕೂಡ ನನ್ನ ಬಯಸುವಿರಾ?
ಹೌದು, ನನ್ನಲ್ಲಿ ಅಂದು ನೀನಾಗಿ ನನ್ನ ಮನವೊಲಿಸಿ ನನ್ನ ಬೈಕ್ ಮೇಲೆ ಸುತ್ತಾಡಿ ನಿನ್ನ ಗೆಳತಿಗೆ ಭೇಟಿಯಾಗಿ ಬಂದೆ ಅಲ್ಲ, ಅಂದೇ ಮನಸೋತೆ.
ಅಂದ್ರೆ ಅಂತೂ ಸುಧಾಳ ಗಂಡಸಿನ ಗೋಪುರಕ್ಕೆ ಕಳಸ ಇಟ್ಟಂತಾಯ್ತು.
ಹೌದು ಸರಿ, ಆದರೆ
ಆದರೆ ಏನೋ ಅನುಮಾನದ ಮಾತೇಕೆ ರಾಜ?
ಸುಧಾ, ಈ ಪ್ರೀತಿಯಲ್ಲಿ ಯಾವುದೇ ಮೋಸವಿಲ್ಲ ತಾನೇ?
ಆ ಸೂರ್ಯಚಂದ್ರರ ಸಾಕ್ಷಿಯಾಗಿಯೂ ನನಗೆ ಜನ್ಮ ಕೊಟ್ಟ ನನ್ನ ತಂದೆ ತಾಯಿ ಸಾಕ್ಷಿಯಾಗಿಯೂ ನಮ್ಮಿಬ್ಬರ ಪ್ರೀತಿಲಿ ಯಾವುದೇ ರೀತಿ ಮೋಸವಿಲ್ಲ. ಅದು ಅಲ್ಲದೆ ನಮ್ಮಿಬ್ಬರ ಪ್ರೀತಿ 4 ದಿನದ ಮಾತ್ರ ಅಲ್ಲ, ಜನ್ಮ ಜನ್ಮಾಂತರದ ಪ್ರೀತಿ. ಈ ನನ್ನ ಜನ್ಮ ಇರೋವರೆಗೂ ನೀವೇ ನನ್ನ ರಾಜ.
ಸುಧಾ, ಎಷ್ಟೊಂದು ಆತರ ನಿನಗೆ. ಆ ನಿನ್ನ ಸೋದರ ಮಾವ ನಿನ್ನ ಬಯಸಲಿಲ್ಲವೇ?
ಬಯಸಿದ್ದು ನಿಜ, ಆದ್ರೆ ಅವನನ್ನು ತಿರಸ್ಕಾರ ಮಾಡಿ ಬಹಳ ದಿನ ಆಯ್ತು ರಾಜ.
ಆನಂದವಾಯಿತು ಸುಧಾ, ಈ ನಿನ್ನ ನಿರ್ಧಾರದ ಕೊಡಿ ನುಡಿಯನ್ನು ಕೇಳಿ.
ನೋಡು ರಾಜ, ನಿನ್ನ ಮೇಲೆ ಪಂಚ ಪ್ರಾಣವನ್ನು ಇಟ್ಟುಕೊಂಡಿದ್ದೇನೆ. ನೀನು ಇಲ್ಲದೆ ಹೋದ್ರೆ ನಾನು ಬದುಕುವುದಿಲ್ಲ. ಒಂದ್ ವೇಳೆ ನೀನೇನಾದ್ರೂ ನನ್ನಿಂದ ದೂರ ಆದ್ರೆ ನಿನ್ನ ಹೆಸರಲ್ಲಿ ಕೊನೆಯವರೆಗೂ ಹಾಗೆ ಇರ್ತೀನಿ ಹೊರತು ನಾನೆಂದಿಗೂ ಬದಲಾಗುವುದಿಲ್ಲ.
ಆನಂದವಾಯಿತು ಸುಧಾ, ಆನಂದವಾಯಿತು. ಈ ನಿನ್ನ ನಿರ್ಧಾರದ ನುಡಿಯನ್ನು ಕೇಳಿ ಆನಂದವಾಯಿತು. ಒಂದು ವೇಳೆ ಕೊಟ್ಟ ಮಾತಿಗೆ ತಪ್ಪಿ ನಡೆಯಬೇಡ. ತಪ್ಪಿ ನಡೆದರೆ ನಾನು ಮನುಷ್ಯನಾಗಿರಲ್ಲ.
ಆಯ್ತು ರಾಜ, ಈ ನನ್ನ ಜೀವ ಇರುವವರೆಗೂ ನೀವೇ ನನ್ನ ಕನಸಿನ ರಾಜ.
ಇದೇ ಸಂತೋಷದ ಸಮಯದಲ್ಲಿ ಬಾಳ್ನಲ್ಲಿ ಹೆಜ್ಜೆ ಮೇಲೆ ಹೆಜ್ಜೆ ನೆಟ್ಟು ಗ್ರಂಥ ಕವಿಯ ಹೃದಯ ಜಲ್ಲೆನ್ನುವಂತೆ ಹಾಡೊಂದು ಪ್ರೇಮದ ಗೀತೆಯನ್ನು.
ಆಯ್ತು ರಾಜ, ನೀನ್ ಹೇಳಿದಂತೆ ಆಗ್ಲಿ.
ಹೇ ಎಲ್ಲೆಲ್ಲೂ ಕಂಡಿಲ್ಲ ನಿನ್ನಂತ ಹೆಣ್ಣನ್ನು, ಶರಣಾದೆ ಈ ಪ್ರೀತಿಗೆ. ಜೇನಂತ ತುಟಿಯಿಂದ ಸಿಹಿ ಮುತ್ತ ಕಾಣಿಕೆ ಕೊಡುವಾರೆ ಈ ಪ್ರೇಮಿಗೆ. ಓ ಗೆಳತಿಯೇ, ಸ್ವೀಕರಿಸುವ ನನ್ನ ರಸಿಯದೆಯ. ಬೆಳಗಿನ ಮೊಗದವಳೆ, ಸೆಳೆದವಳೆ, ಬೆಳಗಿನ ಮೊಗದವಳೆ, ಸೆಳೆದವಳೆ, ಚೆಲುವೆ ಚೆಲುವೆ ಸಾಟಿ ನಿನಗಿಲ್ಲವೇ, ಚೆಲುವೆ ಚೆಲುವೆ ಸಾಟಿ ನಿನಗಿಲ್ಲವೇ.
ಸುಧಾ, ನೀನು ಒಳಗಡೆ ಹೋಗು.
ಆಯ್ತು ರಾಜ.
Hello mister Sharath.
ಬಾ ಶಿವರಾಜ್, ನಿನ್ನ ದಾರಿಯನ್ನೇ ಕಾಯ್ತಾ ಇದ್ದೆ.
ಯಾಕೆ ಶರತ್, ನಾವಿಬ್ಬರು ಚಿಕ್ಕಂದಿನಿಂದ ಕ್ಲಾಸ್ಮೇಟ್, ಮೇಲಾಗಿ ಜೀವದ ಗೆಳೆಯರು. ಹಳೆಯ ನೆನಪೇನಾದರೂ ಬಂದಿತೆ?
ಹೌದು ಶಿವರಾಜ್, ಹಳೆಯ ನೆನಪು ಬಂದಾಗ್ಲೇ ನಿನಗೆ ಬರ ಹೇಳಿದೆ. ಹೇಗಿದೆ ಶಿವರಾಜ್ ನಿನ್ನ ದಾಂಪತ್ಯದ ಜೀವನ?
ತುಂಬಾ ಚೆನ್ನಾಗಿದೆ. ಇನ್ನು ನೀನು?
ನಾನು ಕೂಡ ತುಂಬಾ ಚೆನ್ನಾಗಿರುವೆ. ವ್ಯವಹಾರದಲ್ಲಿ ಹೆಚ್ಚು ಕಡಿಮೆ ಆದಾಗ ಮನಸ್ಸಿಗೆ ಮೃದು ನೀಡುವ ಆ ಬಬಲಾದಿ ಅಜ್ಜನ ತೀರ್ಥ ಇರುವಾಗ ಆನಂದವೋ ಆನಂದ.
ಶರತ್, ಹಾಗೆಲ್ಲ ಕುಡಿಯಬಾರದು. ಕುಡಿತದಿಂದ ನಮ್ಮ ಆರೋಗ್ಯ ಹಾಳಾಗುವುದಿಲ್ಲವೇ?
ಶಿವರಾಜ್, ಅತಿಯಾಗಿ ಕುಡಿದರೆ ಹಾನಿ, ಇನ್ನು ಮಿತಿಯಾಗಿ ಕುಡಿದರೆ ಜೀವನ ಎಲ್ಲ ಜಾಲಿ. ಸತ್ತ ಮೇಲೆ ಏನು ಮಾಡುವುದು ಬರುವುದಿಲ್ಲ, ಇರೋದ್ರೊಳಗೆ ಎಲ್ಲವನ್ನು ಮಾಡಬೇಕು. ನನ್ನ ಜೀವದ ಗೆಳೆಯನಾದ ನಿನಗೂ ಕೂಡ ಕುಡಿಸಲಿ ಅಂದು ಪಾರ್ಟಿ ಫಂಕ್ಷನ್ ಅರೇಂಜ್ ಮಾಡಿರುವೆ.
ನನಗೆ ಅಭ್ಯಾಸವಿಲ್ಲವಲ್ಲೋ.
ಶಿವರಾಜ್, ಅಭ್ಯಾಸ ನಾನು ಕಲಿಸುವೆ. ಸೋಮನೆ ನಾ ಹೇಳಿದಂಗೆ ಕೇಳಿದರೆ ಎಲ್ಲವೂ ಸರಿ ಹೋಗುತ್ತೆ.
ಆಯಿತು, ನಿನ್ನ ಮಾತಿನಂತೆಯೇ ಆಗಲಿ.
I never want to see you ever again. Loser!
Hi, what's up?
I just broke up.
Same me. Let's
ಜವಾರಿ ಜನ ನಾನು ಹಾರಿಸಲ ನನ್ನ ಫ್ಲೈಟ್. ಇವಳೆಲ್ಲ ಲಂಡನ್ ಕ್ವೀನ್,
ಮಂಗಳೂರು ಬಂಗಡ ಮೀನ ದಾನಾಗೆ ಬುಟ್ಟಿ ಬಿತ್ತು ಬೀಸದನ ಬಲನ ಬಿಟ್ಟಾಕ ನಿನ್ನ ಡೌಟ ಸರಿ ಐತಿ ನನ್ನ ರೂಟ ಜವಾರಿ ಜಾಣ ನಾನು ಹಾರಿಸಲ ನನ್ನ ಫ್ಲೈಟ ಗಮ್ಮತ್ತು ಮಾಡ್ತೀಯಲ್ಲ ಯಾರ.